ನಾಯಿ ಸಾಕೋದ್ರಿಂದ ಕೇತು ಗ್ರಹ ಶಾಂತಿ ಮಾಡ್ಬೋದಾ? ಯಾವ ಥರ Spiritual ಬ್ಲೆಸ್ಸಿಂಗ್ ಸಿಗುತ್ತೆ? ನಾಯಿಗೂ ನಮಗೂ ಇರುವ ಆಧ್ಯಾತ್ಮಿಕ ಸಂಬಂಧದ ಬಗ್ಗೆ ಇವತ್ತು ತಿಳ್ಕೊಳ್ಳೋಣ. ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಅದಕ್ಕಿಂತ ಮುಂಚೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ನಿಮ್ಮ ಪ್ರತಿಯೊಂದು ಸಬ್ಸ್ಕ್ರೈಬ್ ನೀವು ನಮಗೆ ಕೊಡೋ ಸಪೋರ್ಟು ಮತ್ತಷ್ಟು ವಿಡಿಯೋ ಮಾಡೋದಕ್ಕೆ ಸ್ಫೂರ್ತಿ ಸಿಗುತ್ತೆ. ನೀವು ಅನ್ಕೋತೀರಾ ನಾಯಿಗಳು ಬರೀ ಕಳ್ಳರಿಂದ ನಿಮ್ಮ ಮನೆ ದುಡ್ಡು ಗಾಡಿಗಳನ್ನು ಪ್ರೊಟೆಕ್ಟ್ ಮಾಡೋದಕ್ಕೆ ಅಂತ? ಅಲ್ಲ, ಕಾಣದ ಕೆಟ್ಟ ಶಕ್ತಿಗಳಿಂದನೂ ಹಾಗೂ ಕೆಟ್ಟ ಕಣ್ಣುಗಳಿಂದಲೂ ನಿಮ್ಮನ್ನು ಕಾಪಾಡುತ್ತೆ. ನೀವು ನಾಯಿ ಸಾಕಿದರೆ ನಿಮ್ಗೆ ಈ ಅನುಭವ ಆಗಿರುತ್ತೆ, ಅಥವಾ ಸಾಕಿರೋರ ಬಳಿ ನೀವು ವಿಚಾರಿಸ್ಬೋದು. ಏನಂದರೆ ಅನ್‌ನೆಸೆಸರಿಯಾಗಿ ಏನಾದರೂ ಖರ್ಚಾಗ್ತಾ ಇದ್ದರೆ ಅವರ ಲೈಫ್ಗೆ ನಾಯಿ ಬಂದ ಮೇಲೆ ಕ್ರಮೇಣ ಆ ಖರ್ಚುಗಳು ಕಡಿಮೆ ಆಗ್ತಾ ಬರುತ್ತೆ. ಇದರರ್ಥ ಮನೆಯಲ್ಲಿ ಏನಾದರೂ ಸಾಮಾನುಗಳು ಹೊಡೆದೋಗೋದು, ರಿಪೇರಿ ಆಗೋದು, ಗಾಡಿ ತೊಂದರೆ ಕೊಡ್ತಾ ಇರೋದು, ಅಥವಾ ಆಗಾಗ ಮನೆಯಲ್ಲಿ ಯಾರಾದರೂ ಹುಷಾರು ತಪ್ತಾ ಇರೋದು, ಇವೆಲ್ಲ ನಿಮಗೆ ಗೊತ್ತು ಗೊತ್ತಿಲ್ಲದೇನೋ ನಿಂತು ಹೋಗಿರುತ್ತೆ. ಎಷ್ಟು ವರ್ಷಗಳಿಂದ ನಿಂತೋಗಿರೋ ಕೆಲಸಗಳು ಮತ್ತು ಅವಕಾಶಗಳು ಸುಲಭವಾಗಿ ನಿಮ್ಮ ಕೈ ಸೇರ್ತಾ ಬರುತ್ತೆ. ಫಿನಾನ್ಷಿಯಲ್ ಸ್ಟೆಬಿಲಿಟಿ ಮತ್ತು ಪ್ರಾಸ್ಪೆರಿಟಿ ನಿಮ್ಮನ್ನ ಫಾಲೋ ಮಾಡುತ್ತೆ. ಎಷ್ಟು ಖುಷಿಯಾಗುತ್ತಲ್ಲ ಇದನ್ನು ಕೇಳೋದಕ್ಕೆ. ಒಂದು ವೇಳೆ ಇದೆಲ್ಲ ಆಗ್ತಿಲ್ಲ ಅಂದರೆ ನೀವು ನಿಮ್ಮ ನಾಯಿನ ಪ್ರೀತಿಯಿಂದ ಸರಿಯಾಗಿ ನೋಡ್ಕೋತಿಲ್ಲ ಅಂತ ಅರ್ಥ. ಏಕೆಂದರೆ ವೇದಿಕ್ ಅಸ್ಟ್ರಾಲಜಿ ಪ್ರಕಾರ ನಾಯಿಗಳು ಕೇತು ಗ್ರಹಕ್ಕೆ ಹೋಲಿಕೆ ಆಗುತ್ತೆ. ಕೇತುವಿನ ತೊಂದರೆ ಅಂದರೆ ಎಲ್ಲರಿಂದಲೂ ನೀವು ದೂರ ಆಗೋದು, ಲಾಸ್ ಆಗೋದು ಹಾಗೂ ಆದಾಯದ ಏರುಪೇರು. ಸೊ ಕೇತುನ ಶಾಂತಿ ಮಾಡಬೇಕಂದ್ರೆ ನಿಮ್ಮ ನಾಯಿಗಳನ್ನು ಅತಿ ಹೆಚ್ಚು ಪ್ರೀತಿ ವಿಶ್ವಾಸದಿಂದ ನೋಡ್ಕೋಬೇಕು. ನಿಮಗೂ ಈ ಥರ ಅನುಭವ ಆಗಿದೆಯಾ? ಹಾಗಿದ್ರೆ ಎಸ್ ಅಂತ ಕಮೆಂಟ್ ಮಾಡಿ ಹಾಗೂ ಹೆಚ್ಚು ಜನಕ್ಕೆ ಇದನ್ನು ಶೇರ್ ಮಾಡಿ.